Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 10-4-2025. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಸ್ವಯಂನ ಉನ್ನತಿಗೋಸ್ಕರ ಇಡೀ ದಿನ ನನ್ನ ನಡತೆ ಹೇಗಿತ್ತು ಅನ್ನುವ ಲೆಕ್ಕವನ್ನು ನೋಡಿಕೊಳ್ಳಿ. ಯಜ್ಞದ ಬಗ್ಗೆ ನಾನು ಎಷ್ಟು ಪ್ರಾಮಾಣಿಕ ಆಗಿದ್ದೆ ಎಂದು ಪ್ರತಿದಿನ ಚೆಕ್ ಮಾಡಿಕೊಳ್ಳಿ. ಇಂದಿನ ಪ್ರಶ್ನೆಯಾಗಿದೆ, ಎಂತಹ ಮಕ್ಕಳ ಬಗ್ಗೆ ಪರಮಾತ್ಮ ತಂದೆಗೆ ಬಹಳಷ್ಟು ಗೌರವ ಇದೆ? ಆ ಗೌರವದ ಸಂಕೇತ ಏನಾಗಿದೆ? ಉತ್ತರ, ಯಾರೆಲ್ಲ ಮಕ್ಕಳು ಪರಮಾತ್ಮ ತಂದೆಯ ಜೊತೆಗೆ ಸತ್ಯವಂತರಾಗಿದ್ದಾರೋ, ಯಜ್ಞದಲ್ಲಿ ಪ್ರಾಮಾಣಿಕರಾಗಿದ್ದಾರೋ, ತಂದೆಯ ಸಮ್ಮುಖದಲ್ಲಿ ಯಾವ ಮಾತನ್ನೂ ಮುಚ್ಚಿಡುವುದಿಲ್ಲವೋ ಅಂತಹ ಮಕ್ಕಳ ಬಗ್ಗೆ ಪರಮಾತ್ಮ ತಂದೆಗೆ ಬಹಳಷ್ಟು ಗೌರವ ಇದೆ. ಮಕ್ಕಳ ಬಗ್ಗೆ ಪರಮಾತ್ಮ ತಂದೆಗೆ ಗೌರವ ಇರುವ ಕಾರಣ ಮಕ್ಕಳಿಗೆ ಬಹಳಷ್ಟು ಪ್ರೀತಿಯನ್ನು ನೀಡಿ ಪರಮಾತ್ಮ ತಂದೆ ಮಕ್ಕಳನ್ನು ಮೇಲೆ ಎತ್ತುತ್ತಾರೆ ಮತ್ತು ಮಕ್ಕಳ ಬಗ್ಗೆ ಗೌರವ ಇರುವ ಕಾರಣ ಮಕ್ಕಳನ್ನು ಸೇವೆಗೋಸ್ಕರ ಕಳಿಸುತ್ತಾರೆ. ತಂದೆಯ ಸಮ್ಮುಖದಲ್ಲಿ ಸತ್ಯವನ್ನು ಹೇಳಿ ತಂದೆಯಿಂದ ಶ್ರೀಮತವನ್ನು ಪಡೆದುಕೊಳ್ಳುವಂತಹ ಬುದ್ಧಿ ಮಕ್ಕಳಿಗೆ ಇರಬೇಕು. ಇಂದಿನ ಗೀತೆಯಾಗಿದೆ, ಸಭೆಯಲ್ಲಿ ಜ್ಯೋತಿ ಬೆಳಗಿತು. Omshanti. ಈಗ ಈ ಗೀತೆಯಂತೂ ತಪ್ಪಾಗಿದೆ, ಏಕೆಂದರೆ ಪರಮಾತ್ಮ ತಂದೆಯಂತೂ ದೀಪ ಅಲ್ಲ. ಪರಮಾತ್ಮ ತಂದೆಗೆ ವಾಸ್ತವದಲ್ಲಿ ದೀಪ ಎಂದು ಕರೆಯುವುದಿಲ್ಲ. ಜಗತ್ತಿನಲ್ಲಿರುವ ಭಕ್ತರು ಪರಮಾತ್ಮ ತಂದೆಗೆ ಅನೇಕ ಹೆಸರನ್ನು ಇಟ್ಟಿದ್ದಾರೆ. ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಪರಮಾತ್ಮ ತಂದೆಯ ಬಗ್ಗೆ ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆಯ ಬಗ್ಗೆ ನಮಗೆ ಗೊತ್ತಿಲ್ಲ ಎಂದು ಹೇಳುತ್ತಾರೆ ಅಂದ ಮೇಲೆ ಎಲ್ಲರೂ ನಾಸ್ತಿಕರೇ ಆಗಿದ್ದಾರೆ. ಪುನಃ ಭಕ್ತರ ಮನಸ್ಸಿನಲ್ಲಿ ಯಾವ ಹೆಸರು ನೆನಪಿಗೆ ಬರುತ್ತದೆಯೋ ಆ ಹೆಸರಿನಿಂದ ಪರಮಾತ್ಮ ತಂದೆಗೆ ಮಹಿಮೆಯನ್ನು ಮಾಡುತ್ತಾರೆ. ಬ್ರಹ್ಮಾಂಡವೇ ಪರಮಾತ್ಮ ಆಗಿದ್ದಾರೆ, ದೀಪವೇ ಪರಮಾತ್ಮ ಆಗಿದ್ದಾರೆ, ಕಲ್ಲು ಮಣ್ಣಿನಲ್ಲೂ ಕೂಡ ಪರಮಾತ್ಮ ಇದ್ದಾರೆ ಎಂದು ಭಕ್ತರು ಹೇಳುತ್ತಾರೆ. ಏಕೆಂದರೆ ಭಕ್ತಿ ಮಾರ್ಗದಲ್ಲಿ ಪರಮಾತ್ಮ ತಂದೆ ಯಥಾರ್ಥ ಪರಿಚಯವನ್ನು ಯಾವ ಭಕ್ತರು ಯಾರಿಗೂ ನೀಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಬಂದು ತಮ್ಮ ಪರಿಚಯವನ್ನು ತಾವು ಸ್ವಯಂ ನೀಡಬೇಕಾಗುತ್ತದೆ. ಪರಮಾತ್ಮ ತಂದೆ ಸ್ವಯಂ ಬಂದು ಸ್ವಯಂನ ಪರಿಚಯವನ್ನು ನೀಡಬೇಕಾಗುತ್ತದೆ. ಶಾಸ್ತ್ರ ಮುಂತಾದದ್ದರಲ್ಲಿ ಪರಮಾತ್ಮ ತಂದೆಯ ಪರಿಚಯ ಇಲ್ಲ. ಆದ್ದರಿಂದ ಶಾಸ್ತ್ರವನ್ನು ಓದುವಂತವರಿಗೆ ನಾಸ್ತಿಕರು ಎಂದು ಕರೆಯಲಾಗುತ್ತದೆ. ಈಗ ಮಕ್ಕಳಿಗೆ ಪರಮಾತ್ಮ ತಂದೆ ತಮ್ಮ ಪರಿಚಯವನ್ನು ನೀಡಿದ್ದಾರೆ. ಆದರೆ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಮಾತಿನಲ್ಲಿ ಬುದ್ಧಿಯ ಕೆಲಸ ಬಹಳಷ್ಟು ಇದೆ. ಈ ಜ್ಞಾನ ಮಾರ್ಗದಲ್ಲಿ ಬುದ್ಧಿಗೆ ಬಹಳಷ್ಟು ಕೆಲಸ ಇದೆ. ಈ ಸಮಯದಲ್ಲಿ ಎಲ್ಲರ ಬುದ್ಧಿ ಕಲ್ಲು ಬುದ್ಧಿಯಾಗಿದೆ. ಆತ್ಮದಲ್ಲೇ ಬುದ್ಧಿ ಇದೆ.
ಆತ್ಮದ ಬುದ್ಧಿ ಪಾರಸ ಬುದ್ಧಿಯಾಗಿದೆಯೋ ಅಥವಾ ಆತ್ಮದ ಬುದ್ಧಿ ಕಲ್ಲು ಬುದ್ಧಿಯಾಗಿದೆಯೋ ಅನ್ನುವುದು ಕರ್ಮೇಂದ್ರಿಯದ ಮೂಲಕ ಗೊತ್ತಾಗುತ್ತದೆ. ಎಲ್ಲದಕ್ಕೂ ಆಧಾರ ಆತ್ಮ ಆಗಿದೆ. ಮನುಷ್ಯರು ಆತ್ಮವೇ ಪರಮಾತ್ಮ ಎಂದು ಹೇಳುತ್ತಾರೆ. ಆತ್ಮ ನಿರ್ಲೇಪ ಆಗಿದೆ. ಆತ್ಮಕ್ಕೆ ಪಾಪ ಪುಣ್ಯ ಅಂಟಿಕೊಳ್ಳುವುದಿಲ್ಲ. ಆದ್ದರಿಂದ ನೀವು ಎಂತಹ ಕೆಲಸವನ್ನು ಬೇಕಾದರೂ ಮಾಡಿ, ಪಾಪವನ್ನು ಬೇಕಾದರೂ ಮಾಡಿ, ಪುಣ್ಯವನ್ನು ಬೇಕಾದರೂ ಮಾಡಿ ಎಂದು ಮನುಷ್ಯರು ಹೇಳುತ್ತಾರೆ. ಮನುಷ್ಯರಾಗಿದ್ದರೂ ಕೂಡ ಮನುಷ್ಯರಿಗೆ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಾಯಾ ರಾವಣ ಎಲ್ಲರ ಬುದ್ಧಿಯನ್ನು ಕಲ್ಲು ಬುದ್ಧಿಯನ್ನಾಗಿ ಮಾಡಿದ್ದಾನೆ. ದಿನ ಪ್ರತಿದಿನ ಕಳೆದಂತೆ ಎಲ್ಲರೂ ಇನ್ನೂ ಜಾಸ್ತಿ ತಮೋ ಪ್ರಧಾನರಾಗುತ್ತಾ ಹೋಗುತ್ತಾರೆ. ಮಾಯೆ ಬಹಳ ಜೋರಾಗಿ ಮಕ್ಕಳ ಮೇಲೆ ದಾಳಿಯನ್ನು ಮಾಡುತ್ತದೆ. ಮಕ್ಕಳು ಸ್ವಯಂವನ್ನು ಸುಧಾರಣೆ ಮಾಡಿಕೊಳ್ಳುವುದೇ ಇಲ್ಲ. ಮಕ್ಕಳಿಗೆ ತಿಳಿಸಲಾಗಿದೆ, ಇಡೀ ದಿನ ನಾನು ಎಂತಹ ಕರ್ಮವನ್ನು ಮಾಡಿದೆ ಎಂದು ರಾತ್ರಿ ನಿಮ್ಮ ಲೆಕ್ಕವನ್ನು ಬರೆಯಿರಿ. ನನ್ನ ಭೋಜನ ದೇವತೆಗಳ ಸಮಾನ ಆಗಿತ್ತಾ? ಅಂದರೆ ನಾನು ದೇವತೆಗಳ ಸಮಾನ ಭೋಜನವನ್ನು ಸ್ವೀಕಾರ ಮಾಡಿದೆ ತಾನೆ? ನನ್ನ ನಡತೆ ಕಾಯ್ದೆಗನುಸಾರವಾಗಿ ಇತ್ತು ತಾನೆ? ಅಥವಾ ನಾನು ಕೆಟ್ಟ ವ್ಯಕ್ತಿಗಳಂತೆ ನಡೆದುಕೊಳ್ಳಲಿಲ್ಲ ತಾನೆ? ಅನಾಥರಂತೆ ನನ್ನ ವರ್ತನೆ ಇರಲಿಲ್ಲ ತಾನೆ? ಪ್ರತಿದಿನ ನಿಮ್ಮ ಲೆಕ್ಕವನ್ನು ನೋಡಿಕೊಳ್ಳದೇ ಇದ್ದರೆ ನೀವು ಸ್ವಯಂನ ಉನ್ನತಿಯನ್ನು ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಮಾಯೆ ಬಹಳ ಜೋರಾಗಿ ಮಕ್ಕಳಿಗೆ ಪೆಟ್ಟನ್ನು ಕೊಡುತ್ತದೆ. ಮಾಯೆ ಅನೇಕರಿಗೆ ಪೆಟ್ಟನ್ನು ಕೊಡುತ್ತದೆ. ಮಕ್ಕಳು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯುತ್ತಾರೆ, ಬಾಬಾ, ಈ ದಿನ ಇಂತಹ ವ್ಯಕ್ತಿಯ ಹೆಸರು ರೂಪದಲ್ಲಿ ನನ್ನ ಬುದ್ಧಿ ಸಿಕ್ಕಿ ಹಾಕಿಕೊಂಡಿತು, ಈ ದಿನ ನನ್ನ ಮೂಲಕ ಇಂತಹ ಪಾಪದ ಕಾರ್ಯ ನಡೆಯಿತು ಎಂದು ಮಕ್ಕಳು ತಂದೆಗೆ ಪತ್ರವನ್ನು ಬರೆಯುತ್ತಾರೆ. ಎಲ್ಲೋ ಕೋಟಿಯಲ್ಲಿ ಕೆಲವರು ಮಾತ್ರ ಈ ರೀತಿ ಸತ್ಯವಾಗಿ ಪತ್ರವನ್ನು ಬರೆಯುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಯಾರಾಗಿದ್ದೇನೆ, ನಾನು ಹೇಗಿದ್ದೇನೆ ಎಂದು ಎಲ್ಲೋ ಕೆಲವರು ನನ್ನ ಬಗ್ಗೆ ತಿಳಿದುಕೊಂಡಿದ್ದಾರೆ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಆಗ ತಂದೆ ನೀಡುತ್ತಿರುವ ಜ್ಞಾನ ಸ್ವಲ್ಪ ಬುದ್ಧಿಯಲ್ಲಿ ಧಾರಣೆ ಆಗಲು ಸಾಧ್ಯ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬಲೆ ಒಳ್ಳೊಳ್ಳೆ ಮಕ್ಕಳು ಇದ್ದಾರೆ, ಬಹಳ ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಾರೆ, ಆದರೆ ಮಕ್ಕಳಲ್ಲಿ ಯೋಗ ಇಲ್ಲ. ಪರಮಾತ್ಮ ತಂದೆಯ ಸಂಪೂರ್ಣ ಪರಿಚಯ ಮಕ್ಕಳಿಗೆ ಗೊತ್ತಿಲ್ಲ. ತಂದೆಯ ಬಗ್ಗೆ ಮಕ್ಕಳು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಿಲ್ಲ. ಆದ್ದರಿಂದ ಅನ್ಯರಿಗೆ ಜ್ಞಾನವನ್ನು ತಿಳಿಸಲು ಕೂಡ ಮಕ್ಕಳಿಗೆ ಸಾಧ್ಯ ಆಗುತ್ತಿಲ್ಲ. ಸಂಪೂರ್ಣ ಜಗತ್ತಿನಲ್ಲಿರುವ ಮನುಷ್ಯರಿಗೆ ರಚಯಿತನ ಬಗ್ಗೆ ಮತ್ತು ರಚನೆಯ ಬಗ್ಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಅಂದರೆ ಮನುಷ್ಯರಿಗೆ ಯಾವ ಜ್ಞಾನದ ಮಾತು ಸ್ವಲ್ಪ ಕೂಡ ಗೊತ್ತಿಲ್ಲ. ಇದೆಲ್ಲ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಪುನಃ ಇದೇ ರೀತಿ ಆಗುತ್ತದೆ. 5000 ವರ್ಷದ ನಂತರ ಪುನಃ ಇಂತಹ ಸಮಯ ಬರುತ್ತದೆ. 5000 ವರ್ಷದ ನಂತರ ಪುನಃ ಈ ಸಮಯ ಬಂದಾಗ ನಾನು ಬಂದು ನಿಮಗೆ ಜ್ಞಾನವನ್ನು ತಿಳಿಸುತ್ತೇನೆ. ರಾಜ್ಯವನ್ನು ಪಡೆದುಕೊಳ್ಳುವುದು ಕಡಿಮೆ ಮಾತೇನೂ ಅಲ್ಲ. ರಾಜ್ಯವನ್ನು ಪಡೆದುಕೊಳ್ಳಲು ಬಹಳಷ್ಟು ಪರಿಶ್ರಮವನ್ನು ಪಡಬೇಕು. ಮಾಯೆ ಚೆನ್ನಾಗಿ ಮಕ್ಕಳ ಮೇಲೆ ದಾಳಿಯನ್ನು ಮಾಡುತ್ತದೆ.
ಬುದ್ಧಿಯಲ್ಲಿ ಯುದ್ಧ ನಡೆಯುತ್ತಿರುತ್ತದೆ. ಬುದ್ಧಿಯಲ್ಲಿ ಮಾಯೆ ಜೊತೆಗೆ ಬಾಕ್ಸಿಂಗ್ ನಡೆಯುತ್ತಿರುತ್ತದೆ. ಯಾರು ಬಹಳಷ್ಟು ಬುದ್ಧಿವಂತರಾಗಿದ್ದಾರೋ ಅವರ ಬುದ್ಧಿಯಲ್ಲಿ ಮಾಯೆ ಜೊತೆಗೆ ಬಾಕ್ಸಿಂಗ್ ನಡೆಯುತ್ತಿರುತ್ತದೆ. ಆದರೂ ಕೂಡ ಮಾಯೆ ಒಬ್ಬರನ್ನು ಅಥವಾ ಇಬ್ಬರನ್ನು ಮೂರ್ಛಿತರನ್ನಾಗಿ ಮಾಡಿಬಿಡುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಾಯೆಯ ಬಿರುಗಾಳಿ ಬಹಳಷ್ಟು ಬರುತ್ತದೆ, ನಿಮ್ಮ ಜೀವನದಲ್ಲಿ ಈ ರೀತಿ ಆಗುತ್ತದೆ ಎಂದು ತಂದೆ ತಿಳಿಸುತ್ತಾರೆ. ಆದರೂ ಕೂಡ ಬಹಳ ಕಡಿಮೆ ಜನ ಮಕ್ಕಳು ಪರಮಾತ್ಮ ತಂದೆಗೆ ಪತ್ರದಲ್ಲಿ ಸತ್ಯವನ್ನು ಬರೆಯುತ್ತಾರೆ. ಬಹಳಷ್ಟು ಜನ ಮಕ್ಕಳು ಸತ್ಯವನ್ನು ಮುಚ್ಚಿಡುತ್ತಾರೆ. ನಾನು ಪರಮಾತ್ಮ ತಂದೆಗೆ ಹೇಗೆ ಸತ್ಯವನ್ನು ತಿಳಿಸಲಿ ಅನ್ನುವುದು ಮಕ್ಕಳಿಗೆ ಅರ್ಥ ಆಗುವುದಿಲ್ಲ. ತಂದೆಯ ಮೂಲಕ ಯಾವ ಶ್ರೀಮತವನ್ನು ಪಡೆದುಕೊಳ್ಳಬೇಕು ಅನ್ನುವುದೂ ಕೂಡ ಮಕ್ಕಳಿಗೆ ಅರ್ಥ ಆಗುವುದಿಲ್ಲ. ತಂದೆಯ ಸಮ್ಮುಖದಲ್ಲಿ ಸತ್ಯದ ಬಗ್ಗೆ ವರ್ಣನೆಯನ್ನು ಮಾಡಲು ಮಕ್ಕಳಿಗೆ ಸಾಧ್ಯ ಆಗುವುದಿಲ್ಲ. ತಂದೆಗೆ ಗೊತ್ತಿದೆ ಮಾಯೆ ಬಹಳಷ್ಟು ಶಕ್ತಿಶಾಲಿಯಾಗಿದೆ. ಸತ್ಯವನ್ನು ಹೇಳಲು ಮಕ್ಕಳಿಗೆ ಬಹಳಷ್ಟು ನಾಚಿಕೆ ಆಗುತ್ತದೆ. ಮಕ್ಕಳ ಕರ್ಮ ಎಂತಹ ಕರ್ಮ ಆಗಿರುತ್ತದೆ ಅಂದರೆ, ಮಕ್ಕಳು ಎಂತಹ ಪಾಪದ ಕಾರ್ಯವನ್ನು ಮಾಡಿರುತ್ತಾರೆ ಅಂದರೆ ಆ ಪಾಪದ ಕಾರ್ಯದ ಬಗ್ಗೆ ತಿಳಿಸಲು ಮಕ್ಕಳಿಗೆ ನಾಚಿಕೆ ಆಗುತ್ತದೆ. ಪರಮಾತ್ಮ ತಂದೆ ಬಹಳಷ್ಟು ಗೌರವವನ್ನು ನೀಡಿ ಮಕ್ಕಳನ್ನು ಮೇಲೆ ಎತ್ತುತ್ತಾರೆ. ತಂದೆ ಮಕ್ಕಳಿಗೆ ಗೌರವವನ್ನು ನೀಡಿ ಮಕ್ಕಳನ್ನು ಮೇಲೆ ಎತ್ತುತ್ತಾರೆ. ಈ ಮಗು ಬಹಳ ಒಳ್ಳೆಯ ಮಗು ಆಗಿದೆ, ಈ ಮಗುವನ್ನು ಆಲ್ರೌಂಡ್ ಸೇವೆಗೋಸ್ಕರ ನಾನು ಕಳಿಸುತ್ತೇನೆ ಎಂದು ತಂದೆ ಹೇಳಿದ ತಕ್ಷಣ ಮಕ್ಕಳಿಗೆ ದೇಹದ ಅಹಂಕಾರ ಬರುತ್ತದೆ. ದೇಹದ ಅಹಂಕಾರ ಬಂದಾಗ ಮಾಯೆ ಪೆಟ್ಟನ್ನು ತಿನ್ನುತ್ತಾರೆ. ಪುನಃ ಮಕ್ಕಳು ಕೆಳಗಡೆ ಬಿದ್ದು ಬಿಡುತ್ತಾರೆ. ಪರಮಾತ್ಮ ತಂದೆ ಮಕ್ಕಳನ್ನು ಮೇಲೆ ಎತ್ತುವುದಕ್ಕೋಸ್ಕರ ಮಕ್ಕಳ ಮಹಿಮೆಯನ್ನು ಮಾಡುತ್ತಾರೆ. ಮಕ್ಕಳಿಗೆ ಬಹಳಷ್ಟು ಪ್ರೀತಿಯನ್ನು ನೀಡಿ ತಂದೆ ಮಕ್ಕಳನ್ನು ಮೇಲೆ ಎತ್ತುತ್ತಾರೆ. ನೀವು ಬಹಳ ಒಳ್ಳೆಯವರಾಗಿದ್ದೀರಾ ಎಂದು ತಂದೆ ಮಕ್ಕಳಿಗೆ ಮಹಿಮೆಯನ್ನು ಮಾಡುತ್ತಾರೆ. ಸ್ಥೂಲ ಸೇವೆ ಕೂಡ ಬಹಳ ಒಳ್ಳೆಯ ಸೇವೆಯಾಗಿದೆ. ನೀವು ಸ್ಥೂಲ ಸೇವೆಯನ್ನು ಕೂಡ ಬಹಳ ಚೆನ್ನಾಗಿ ಮಾಡುತ್ತೀರಾ ಎಂದು ತಂದೆ ಮಕ್ಕಳಿಗೆ ಮಹಿಮೆಯನ್ನು ಮಾಡುತ್ತಾರೆ. ಆದರೆ ತಂದೆ ಕುಳಿತು ಯಥಾರ್ಥವಾದ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಮಕ್ಕಳೇ, ಗುರಿ ಬಹಳ ದೊಡ್ಡದಾಗಿದೆ. ದೇಹ ಮತ್ತು ದೇಹದ ಸಂಬಂಧವನ್ನು ತ್ಯಾಗ ಮಾಡಿ ಸ್ವಯಂ ಅನ್ನು ಅಶರೀರಿ ಆತ್ಮ ಎಂದು ತಿಳಿದುಕೊಳ್ಳಬೇಕು. ಈ ರೀತಿ ಪುರುಷಾರ್ಥವನ್ನು ಮಾಡುವುದು ಬುದ್ಧಿಯ ಕೆಲಸ ಆಗಿದೆ. ಎಲ್ಲರೂ ಪುರುಷಾರ್ಥಿಗಳಾಗಿದ್ದಾರೆ. ಎಷ್ಟು ದೊಡ್ಡ ರಾಜ್ಯ ಸ್ಥಾಪನೆ ಆಗುತ್ತಾ ಇದೆ. ಎಲ್ಲರೂ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದಾರೆ. ಎಲ್ಲರೂ ವಿದ್ಯಾರ್ಥಿಗಳೇ ಆಗಿದ್ದಾರೆ. ಅಂದ ಮೇಲೆ ಎಲ್ಲರೂ ಪರಮಾತ್ಮ ತಂದೆಯನ್ನು ಅನುಕರಣೆ ಮಾಡುವಂತಹ ಫಾಲೋವರ್ಸ್ ಆಗಿದ್ದಾರೆ. ಇಡೀ ಜಗತ್ತಿಗೆ ತಂದೆ ಒಬ್ಬ ಪರಮಾತ್ಮ ತಂದೆ ಆಗಿದ್ದಾರೆ. ಆ ಒಬ್ಬ ಪರಮಾತ್ಮ ತಂದೆಯನ್ನು ಎಲ್ಲರೂ ಕೂಗಿ ಕರೆಯುತ್ತಾರೆ.
ಆ ಒಬ್ಬ ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಆದರೂ ಕೂಡ ಮಕ್ಕಳು ತಂದೆಗೆ ಅಷ್ಟೊಂದು ಗೌರವವನ್ನು ಕೊಡುವುದಿಲ್ಲ. ದೊಡ್ಡ ದೊಡ್ಡ ವ್ಯಕ್ತಿಗಳು ನಿಮ್ಮ ಬಳಿ ಬಂದಾಗ ಬಹಳಷ್ಟು ಗೌರವವನ್ನು ನೀಡಿ ಆ ದೊಡ್ಡ ವ್ಯಕ್ತಿಗಳಿಗೆ ಪಾಲನೆಯನ್ನು ಕೊಡಬೇಕಾಗುತ್ತದೆ. ದೊಡ್ಡ ವ್ಯಕ್ತಿಗಳನ್ನು ಬಹಳಷ್ಟು ಗೌರವದಿಂದ ಸಂಪಾಲನೆ ಮಾಡಬೇಕಾಗುತ್ತದೆ. ಏಕೆಂದರೆ ದೊಡ್ಡ ವ್ಯಕ್ತಿಗಳ ಜೀವನದಲ್ಲಿ ಬಹಳಷ್ಟು ವೈಭವ ಇರುತ್ತದೆ. ಈ ಸಮಯದಲ್ಲಿ ಹಾಗೆ ನೋಡಿದರೆ ಎಲ್ಲರೂ ಪತಿತರಾಗಿದ್ದಾರೆ. ಆದರೆ ಯಾರೂ ಕೂಡ ಸ್ವಯಂವನ್ನು ಪತಿತ ಆತ್ಮ ಎಂದು ತಿಳಿದುಕೊಂಡಿಲ್ಲ. ಮಾಯೆ ಎಲ್ಲರನ್ನೂ ಸಂಪೂರ್ಣ ಕಲ್ಲು ಬುದ್ಧಿಯವರನ್ನಾಗಿ ಮಾಡಿದೆ. ಸತ್ಯುಗದ ಆಯಸ್ಸು ಇಷ್ಟೊಂದು ಲಕ್ಷಾಂತರ ವರ್ಷ ಎಂದು ಹೇಳಿ ಸತ್ಯುಗದ ಆಯಸ್ಸನ್ನು ಎಷ್ಟು ದೊಡ್ಡದನ್ನಾಗಿ ಮಾಡಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೆಲ್ಲರೂ 100ಕ್ಕೆ 100% ಬುದ್ಧಿಹೀನರಾಗಿದ್ದೀರಾ. ಮನುಷ್ಯರಾಗಿದ್ದರೂ ಕೂಡ ಎಂತಹ ಕೆಲಸವನ್ನು ಮಾಡುತ್ತಿರುತ್ತಾರೆ? 5000 ವರ್ಷದ ಮಾತನ್ನು ಲಕ್ಷಾಂತರ ವರ್ಷದ ಮಾತು ಎಂದು ಹೇಳುತ್ತಾರೆ. ಈಗ ಪರಮಾತ್ಮ ತಂದೆ ಬಂದು ಸಂಪೂರ್ಣ ಜ್ಞಾನವನ್ನು ತಿಳಿಸುತ್ತಾರೆ. 5000 ವರ್ಷದ ಮೊದಲು ಈ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು. ಈ ಲಕ್ಷ್ಮೀನಾರಾಯಣರು ದೈವಿ ಗುಣವುಳ್ಳಂತಹ ಮನುಷ್ಯರಾಗಿದ್ದರು. ಆದ್ದರಿಂದ ಲಕ್ಷ್ಮೀನಾರಾಯಣರಿಗೆ ದೇವತೆಗಳು ಎಂದು ಕರೆಯಲಾಗುತ್ತದೆ. ಅಸುರಿ ಗುಣವುಳ್ಳಂತವರಿಗೆ ಅಸುರರು ಎಂದು ಕರೆಯಲಾಗುತ್ತದೆ. ಅಸುರರಿಗೂ ಮತ್ತು ದೇವತೆಗಳಿಗೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಈ ಕಲಿಯುಗದಲ್ಲಿ ಎಷ್ಟೊಂದು ಜಗಳ, ಎಷ್ಟೊಂದು ಹೊಡೆದಾಟ ನಡೆಯುತ್ತಿದೆ. ವಿನಾಶಕ್ಕೋಸ್ಕರ ಬಹಳಷ್ಟು ತಯಾರಿ ನಡೆಯುತ್ತಿದೆ. ಈ ಯಜ್ಞದಲ್ಲಿ ಸಂಪೂರ್ಣ ಜಗತ್ತೇ ಸ್ವಾಹ ಆಗುತ್ತದೆ. ಈ ಯಜ್ಞದಲ್ಲಿ ಸಂಪೂರ್ಣ ಜಗತ್ತು ಸ್ವಾಹ ಆಗಲೇಬೇಕು. ಸಂಪೂರ್ಣ ಜಗತ್ತು ಸ್ವಾಹ ಆಗುವುದಕ್ಕೋಸ್ಕರ ಎಲ್ಲಾ ಪ್ರಕಾರದಿಂದ ತಯಾರಿ ಆಗಲೇಬೇಕು. ಎಷ್ಟೊಂದು ಬಾಂಬ್ಸನ್ನು ನಿರ್ಮಾಣ ಮಾಡುತ್ತಿದ್ದಾರೆ. ಇಷ್ಟೆಲ್ಲಾ ಬಾಂಬ್ಸನ್ನು ನಿರ್ಮಾಣ ಮಾಡಿದ್ದಾರೆ. ಆದರೂ ಕೂಡ ಬಾಂಬ್ಸನ್ನು ನಿರ್ಮಾಣ ಮಾಡುವುದನ್ನು ಯಾರಾದರೂ ನಿಲ್ಲಿಸಿದ್ದಾರೇನೂ? ಇಲ್ಲ. ಸ್ವಲ್ಪ ಸಮಯದಲ್ಲಿ ಎಷ್ಟೊಂದು ಬಾಂಬ್ಸ್ಗಳು ತಯಾರಾಗುತ್ತದೆ. ಏಕೆಂದರೆ ತಕ್ಷಣ ವಿನಾಶ ಆಗಬೇಕು, ಅಂದರೆ ಅರ್ಜೆಂಟ್ ಆಗಿ ಬೇಗ ವಿನಾಶ ಆಗಬೇಕು. ವಿನಾಶದ ಕಾರ್ಯ ಬೇಗ ಮುಗಿಯಬೇಕು. ಪುನಃ ಹಾಸ್ಪಿಟಲ್ ಮುಂತಾದದ್ದು ಇರುವುದಿಲ್ಲ. ವಿನಾಶದ ಸಮಯದಲ್ಲಿ ಆಸ್ಪತ್ರೆಗಳು ಇರುವುದಿಲ್ಲ. ಅಂದ ಮೇಲೆ ವಿನಾಶದ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ವಿನಾಶವನ್ನು ನೋಡುವುದು ಚಿಕ್ಕಮ್ಮನ ಮನೆಗೆ ಹೋಗಿ ಬಂದಷ್ಟು ಸುಲಭ ಅಲ್ಲ. ವಿನಾಶದ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವುದು ಒಂದು ಪಾಯಿ ಪೈಸೆಯಷ್ಟು ಮಾತಲ್ಲ. ಅಂದರೆ ವಿನಾಶದ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವುದು ಒಂದು ಪೈಸೆಯ ಮಾತಲ್ಲ. ಇಡೀ ಜಗತ್ತಿಗೆ ಬೆಂಕಿ ಹತ್ತುತ್ತದೆ. ಇಡೀ ಜಗತ್ತಿಗೆ ಹತ್ತಿರುವ ಬೆಂಕಿಯನ್ನು ನೋಡಲು ನಿಮಗೆ ಸಾಧ್ಯ ಆಗುತ್ತದೆಯೇನು? ಮಕ್ಕಳಿಗೆ ವಿನಾಶದ ಸಾಕ್ಷಾತ್ಕಾರ ಆಗುತ್ತದೆ. ಕೇವಲ ಎಲ್ಲಾ ಕಡೆ ಬೆಂಕಿಯೇ ಬೆಂಕಿ ಕಾಣಿಸುತ್ತಿದೆ. ಇಡೀ ಜಗತ್ತು ಈ ಬೆಂಕಿಯಲ್ಲಿ ಸಮಾಪ್ತಿ ಆಗಲೇಬೇಕು. ಎಷ್ಟು ದೊಡ್ಡ ಜಗತ್ತಿದೆ!
ವಿನಾಶದ ಅಗ್ನಿಯಲ್ಲಿ ಆಕಾಶ ಅಂತೂ ಸುಡುವುದಿಲ್ಲ. ಇನ್ನು ಈ ಸೃಷ್ಟಿಯ ಒಳಗಡೆ ಎಷ್ಟೆಲ್ಲಾ ವಸ್ತು ಇದೆಯೋ ಆ ಎಲ್ಲಾ ವಸ್ತುಗಳ ವಿನಾಶ ಆಗುತ್ತದೆ. ಸತ್ಯುಗಕ್ಕೂ ಮತ್ತು ಕಲಿಯುಗಕ್ಕೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಈ ಕಲಿಯುಗದಲ್ಲಿ ಎಷ್ಟೊಂದು ಜನ ಮನುಷ್ಯರಿದ್ದಾರೆ, ಕಲಿಯುಗದಲ್ಲಿ ಎಷ್ಟೊಂದು ಪ್ರಾಣಿಗಳಿದೆ, ಈ ಕಲಿಯುಗದಲ್ಲಿ ಎಷ್ಟೊಂದು ವಸ್ತುಗಳಿದೆ. ಈಗ ಮಕ್ಕಳ ಬುದ್ಧಿಯಲ್ಲಿ ಈ ಸಂಪೂರ್ಣ ಜ್ಞಾನದ ಮಾತನ್ನು ಧಾರಣೆ ಮಾಡಿಸುವುದು ಎಷ್ಟೊಂದು ಕಷ್ಟದ ಮಾತಾಗಿದೆ. ನೀವೇ ವಿಚಾರ ಮಾಡಿ, ಇದು 5000 ವರ್ಷದ ಮಾತಾಗಿದೆ. ದೇವಿ ದೇವತೆಗಳ ರಾಜ್ಯ 5000 ವರ್ಷದ ಮೊದಲು ಇದೇ ಸೃಷ್ಟಿಯಲ್ಲಿ ಇತ್ತು. ದೇವಿ ದೇವತೆಗಳ ರಾಜ್ಯ ಇದ್ದಾಗ ಮನುಷ್ಯರ ಸಂಖ್ಯೆ ಬಹಳಷ್ಟು ಕಡಿಮೆ ಇತ್ತು. ಈಗ ಜಗತ್ತಿನಲ್ಲಿ ಮನುಷ್ಯರ ಸಂಖ್ಯೆ ಎಷ್ಟೊಂದು ಜಾಸ್ತಿಯಾಗಿದೆ. ಈಗ ಇದು ಕಲಿಯುಗ ಆಗಿದೆ. ಅಂದ ಮೇಲೆ ಅವಶ್ಯವಾಗಿ ಈ ಕಲಿಯುಗದ ವಿನಾಶ ಆಗಲೇಬೇಕು. ಈಗ ಪರಮಾತ್ಮ ತಂದೆ ಆತ್ಮರಿಗೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ ಎಂದು. ಇಲ್ಲಿ ತಂದೆಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ತಂದೆಯನ್ನು ನೆನಪು ಮಾಡಬೇಕು. ಬಹಳಷ್ಟು ಮಕ್ಕಳು ಕೇವಲ ಶಿವ ಶಿವ ಎಂದು ಹೇಳುತ್ತಿರುತ್ತಾರೆ. ಸಣ್ಣ ಮಕ್ಕಳು ಕೂಡ ಶಿವ ಶಿವ ಎಂದು ಹೇಳುತ್ತಾರೆ. ಆದರೆ ಮಕ್ಕಳ ಬುದ್ಧಿಯಲ್ಲಿ ಶಿವ ತಂದೆಯ ಬಗ್ಗೆ ಸ್ವಲ್ಪ ಕೂಡ ಜ್ಞಾನ ಇರುವುದಿಲ್ಲ. ಅನುಭವದಿಂದ ಮಕ್ಕಳು ಹೇಳುವುದಿಲ್ಲ. ಪರಮಾತ್ಮ ತಂದೆ ಬಿಂದು ರೂಪದಲ್ಲಿ ಇದ್ದಾರೆ ಎಂದು ಸಣ್ಣ ಮಕ್ಕಳು ಅನುಭವ ಮಾಡಿ ಶಿವ ಎಂದು ಕರೆಯುವುದಿಲ್ಲ. ಆತ್ಮರಾದ ನಾವು ಸಣ್ಣ ಬಿಂದು ಆಗಿದ್ದೇವೆ. ಆತ್ಮನಾದ ನಾನು ಹೇಗೆ ಸಣ್ಣ ಬಿಂದು ಆಗಿದ್ದೇನೋ ಅದೇ ರೀತಿ ಪರಮಾತ್ಮ ತಂದೆ ಕೂಡ ಸಣ್ಣ ಬಿಂದು ಆಗಿದ್ದಾರೆ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಮೊದಲು ನಾನು ಆತ್ಮ ಅನ್ನುವ ಮಾತನ್ನು ಪಕ್ಕಾ ಮಾಡಿಕೊಳ್ಳಿ. ನಂತರ ಪರಮಾತ್ಮ ತಂದೆಯ ಪರಿಚಯವನ್ನು ಬುದ್ಧಿಯಲ್ಲಿ ಚೆನ್ನಾಗಿ ಧಾರಣೆ ಮಾಡಿಸಿ. ಅಂತರ್ಮುಖಿ ಮಕ್ಕಳು ಚೆನ್ನಾಗಿ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಅಂತರ್ಮುಖಿಗಳು ನಾನು ಆತ್ಮ ಆಗಿದ್ದೇನೆ ಅನ್ನುವುದನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಆತ್ಮನಾದ ನನಗೆ ಈಗ ಜ್ಞಾನ ಪ್ರಾಪ್ತಿಯಾಗಿದೆ. 84 ಜನ್ಮದ ಪಾತ್ರ ಹೇಗೆ ನನ್ನಲ್ಲಿ ಫಿಕ್ಸ್ ಆಗಿದೆ ಅನ್ನುವುದು ಈಗ ನನಗೆ ಗೊತ್ತಿದೆ. ಆತ್ಮನಾದ ನಾನು ಪುನಃ ಹೇಗೆ ಸತೋಪ್ರಧಾನ ಆಗುತ್ತೇನೆ? ಈ ಎಲ್ಲಾ ಮಾತಿನ ಬಗ್ಗೆ ಅಂತರ್ಮುಖಿಗಳಾಗಿ ಅರ್ಥ ಮಾಡಿಕೊಳ್ಳಬೇಕು. ಇದೆಲ್ಲ ಅಂತರ್ಮುಖಿಗಳಾಗಿ ಅರ್ಥ ಮಾಡಿಕೊಳ್ಳುವಂತಹ ಬಹಳ ಒಳ್ಳೆಯ ಜ್ಞಾನದ ಮಾತಾಗಿದೆ. ಈ ಎಲ್ಲಾ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳಲು ಸಮಯ ಬೇಕಾಗುತ್ತದೆ. ಮಕ್ಕಳಿಗೆ ಗೊತ್ತಿದೆ, ಇದು ನಮ್ಮ ಅಂತಿಮ ಜನ್ಮ ಆಗಿದೆ. ನಾವೀಗ ವಾಪಸ್ ಮನೆಗೆ ಹೋಗುತ್ತೇವೆ. ನಾನು ಆತ್ಮ ಆಗಿದ್ದೇನೆ ಅನ್ನುವ ಮಾತು ಬುದ್ಧಿಯಲ್ಲಿ ಪಕ್ಕಾ ರೂಪದಲ್ಲಿ ಧಾರಣೆ ಆಗಬೇಕು. ಶರೀರದ ಅಭಿಮಾನ ಕಡಿಮೆ ಆಗಬೇಕು. ಆಗ ನಿಮ್ಮ ಮಾತು ಮತ್ತು ನಿಮ್ಮ ವ್ಯವಹಾರದಲ್ಲಿ ಸುಧಾರಣೆ ಆಗುತ್ತದೆ. ಇಲ್ಲದಿದ್ದರೆ ನಿಮ್ಮ ನಡತೆ ಬಹಳಷ್ಟು ಕೆಟ್ಟು ಹೋಗಿ ಬಿಡುತ್ತದೆ.
ಮಕ್ಕಳು ದೇಹಾಭಿಮಾನಕ್ಕೆ ವಶಾಗಿ ಅಲ್ಲ ಸಲ್ಲದ ಉಲ್ಟಾ ಸುಲ್ಟಾ ಮಾತನ್ನು ಮಾತನಾಡಿ ಬಿಡುತ್ತಾರೆ. ಯಜ್ಞದಲ್ಲಿ ನೀವು ಬಹಳಷ್ಟು ಪ್ರಾಮಾಣಿಕತೆಯಿಂದ ಇರಬೇಕು. ಯಜ್ಞದ ಬಗ್ಗೆ ನಿಮಗೆ ಬಹಳಷ್ಟು ಪ್ರಾಮಾಣಿಕತೆ ಇರಬೇಕು. ಈಗ ಬಹಳಷ್ಟು ಮಕ್ಕಳಲ್ಲಿ ಹುಡುಗಾಟಿಕೆ ಇದೆ. ಮಕ್ಕಳ ಆಹಾರ ಪಾನೀಯ ಮತ್ತು ಮಕ್ಕಳು ಇರುವಂತಹ ವಾತಾವರಣ ಸ್ವಲ್ಪ ಕೂಡ ಸುಧಾರಣೆ ಆಗಿಲ್ಲ. ಈಗ ಮಕ್ಕಳು ಸ್ವಯಂ ಅನ್ನು ಸುಧಾರಣೆ ಮಾಡಿಕೊಳ್ಳಲು ಇನ್ನೂ ಬಹಳ ಸಮಯ ಬೇಕು. ಸೇವಾದಾರಿ ಮಕ್ಕಳು ಪರಮಾತ್ಮ ತಂದೆಯನ್ನೇ ನೆನಪು ಮಾಡುತ್ತಾರೆ. ಸೇವಾದಾರಿ ಮಕ್ಕಳೇ ಒಳ್ಳೆಯ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ. ಸೇವೆಯನ್ನು ಮಾಡದೆ ಹಾಗೆ ನನಗೆ ಒಳ್ಳೆಯ ಪದವಿ ಸಿಗುತ್ತದೆ ಎಂದು ಸ್ವಯಂವನ್ನು ಸ್ವಯಂ ಖುಷಿಪಡಿಸಿಕೊಳ್ಳುವುದು ಅಂದರೆ ಕಡಲೆಯನ್ನು ತಿನ್ನುವುದಾಗಿದೆ. ಇಲ್ಲಿ ನೀವು ಬಹಳಷ್ಟು ಅಂತರ್ಮುಖಿಗಳಾಗಬೇಕು. ಜ್ಞಾನವನ್ನು ತಿಳಿಸುವಂತಹ ಯುಕ್ತಿ ಮಕ್ಕಳಿಗೆ ಗೊತ್ತಿರಬೇಕು. ಪ್ರದರ್ಶನದಲ್ಲಿ ಎಲ್ಲರೂ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಕೇವಲ ನೀವು ಹೇಳುತ್ತಿರುವ ಮಾತು ಸರಿಯಾದ ಮಾತಾಗಿದೆ ಎಂದು ಪ್ರದರ್ಶನದಲ್ಲಿ ಜ್ಞಾನವನ್ನು ಕೇಳಿ ಅವರು ಹೇಳುತ್ತಾರೆ. ಇಲ್ಲೂ ಕೂಡ ಮಕ್ಕಳು ನಂಬರ್ವಾರಾಗಿದ್ದಾರೆ. ನಾವೀಗ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ. ಪರಮಾತ್ಮ ತಂದೆಯ ಮೂಲಕ ನಮಗೆ ಸ್ವರ್ಗದ ಆಸ್ತಿ ಸಿಗುತ್ತದೆ ಅನ್ನುವ ನಿಶ್ಚಯ ಮಕ್ಕಳ ಬುದ್ಧಿಯಲ್ಲಿ ಇದೆ. ಪರಮಾತ್ಮ ತಂದೆಯ ಸೇವೆಯನ್ನು ಸಂಪೂರ್ಣವಾಗಿ ಮಾಡಬೇಕು. ತಂದೆಯ ಸೇವೆಯನ್ನು ಮಾಡುವುದೇ ನಮ್ಮ ಉದ್ಯೋಗ ಆಗಿದೆ. ಇಡೀ ದಿನ ಬುದ್ಧಿಯಲ್ಲಿ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನ ನಡೆಯುತ್ತಿರಬೇಕು. ಈ ಬ್ರಹ್ಮ ತಂದೆ ಕೂಡ ಇಡೀ ದಿನ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡುತ್ತಿರುತ್ತಾರೆ. ಬ್ರಹ್ಮ ತಂದೆ ಜ್ಞಾನದ ಬಗ್ಗೆ ವಿಚಾರವನ್ನು ಮಾಡದೇ ಇದ್ದರೆ ಇವರು ಶ್ರೇಷ್ಠ ಪದವಿಯನ್ನು ಹೇಗೆ ಪಡೆದುಕೊಳ್ಳಲು ಸಾಧ್ಯ? ಇಲ್ಲಿ ಮಕ್ಕಳಿಗೆ ಬ್ರಹ್ಮ ತಂದೆ ಮತ್ತು ಶಿವ ತಂದೆ ಇಬ್ಬರು ಒಟ್ಟಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಇಲ್ಲಿ ನಿಮಗೆ ಡಬ್ಬಲ್ ಇಂಜಿನ್ ಪ್ರಾಪ್ತಿಯಾಗಿದೆ, ಎರಡು ಇಂಜಿನ್ ಪ್ರಾಪ್ತಿಯಾಗಿದೆ. ಏಕೆಂದರೆ ನೀವೀಗ ಉನ್ನತ ಸ್ಥಾನಕ್ಕೆ ಏರಬೇಕಾಗಿದೆ. ಪರ್ವತದ ಮೇಲೆ ಹೋಗುವಾಗ ಗಾಡಿಗೆ ಡಬ್ಬಲ್ ಇಂಜಿನ್ ಅನ್ನು ಹಾಕುತ್ತಾರೆ. ಕೆಲವೊಮ್ಮೆ ಕೆಲವೊಮ್ಮೆ ಪರ್ವತದ ಮೇಲೆ ಹೋಗುವಾಗ ಗಾಡಿ ಮಧ್ಯದಲ್ಲೇ ನಿಂತು ಬಿಡುತ್ತದೆ. ನಂತರ ಗಾಡಿ ಕೆಳಗಡೆ ಜಾರಲು ಪ್ರಾರಂಭ ಆಗುತ್ತದೆ. ಪರ್ವತದ ಮೇಲೆ ಹೋಗುವಾಗ ಗಾಡಿ ಮಧ್ಯದಲ್ಲೇ ನಿಂತರೆ ಪುನಃ ಜಾರಿ ಕೆಳಗಡೆ ಬಂದು ಬಿಡುತ್ತದೆ. ಮಕ್ಕಳ ಸ್ಥಿತಿ ಕೂಡ ಅದೇ ರೀತಿ ಆಗುತ್ತದೆ. ಮಕ್ಕಳು ಪುರುಷಾರ್ಥವನ್ನು ಮಾಡಿ ಉನ್ನತ ಸ್ಥಾನಕ್ಕೆ ಏರುತ್ತಾ ಏರುತ್ತಾ ಪರಿಶ್ರಮವನ್ನು ಪಡುತ್ತಾ ಪಡುತ್ತಾ ಸಂಪೂರ್ಣವಾಗಿ ಉನ್ನತ ಸ್ಥಾನಕ್ಕೆ ಏರುವುದಿಲ್ಲ. ಏಕೆಂದರೆ ಮಾಯೆಯ ಗ್ರಹಣ ಮಕ್ಕಳನ್ನು ಹಿಡಿದುಕೊಳ್ಳುತ್ತದೆ. ಮಾಯೆಯ ಬಿರುಗಾಳಿ ಬರುತ್ತದೆ. ಆ ಮಾಯೆಯ ಬಿರುಗಾಳಿ ಮಕ್ಕಳನ್ನು ಸಂಪೂರ್ಣ ಕೆಳಗಡೆ ಬೀಳಿಸಿ ಮಕ್ಕಳ ಮೂಳೆ ಮೂಳೆಯನ್ನು ಪುಡಿ ಪುಡಿ ಮಾಡಿಬಿಡುತ್ತದೆ. ಕೆಲವರಿಗೆ ಸೇವೆಯನ್ನು ಮಾಡುತ್ತಾ ಸೇವೆಯ ಅಹಂಕಾರ ಬಂದು ಬಿಡುತ್ತದೆ. ಯಾರಿಗೆ ಸೇವೆಯ ಅಹಂಕಾರ ಬರುತ್ತದೆಯೋ ಅಂತವರು ಪುನಃ ಕೆಳಗಡೆ ಬೀಳುತ್ತಾರೆ.
ಪರಮಾತ್ಮ ತಂದೆಯ ಜೊತೆಗೆ ಧರ್ಮರಾಜ ಕೂಡ ಇದ್ದಾರೆ ಅನ್ನುವುದು ಮಕ್ಕಳಿಗೆ ಅರ್ಥ ಆಗುವುದಿಲ್ಲ. ಒಂದು ವೇಳೆ ನಾವು ಇಂತಹ ಕೆಟ್ಟ ಕರ್ಮವನ್ನು ಮಾಡಿದರೆ ನಮಗೆ ಬಹಳಷ್ಟು ಶಿಕ್ಷೆ ಸಿಗುತ್ತದೆ. ಈ ರೀತಿ ಯಜ್ಞದಲ್ಲಿ ಇದ್ದು ಪಾಪದ ಕಾರ್ಯವನ್ನು ಮಾಡುವುದಕ್ಕಿಂತ ಹೊರಗಡೆ ಜಗತ್ತಿನಲ್ಲಿ ಇರುವುದು ಒಳ್ಳೆಯದು ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆಗೆ ಮಕ್ಕಳಾಗಿ ಪುನಃ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುವುದು ಚಿಕ್ಕಮ್ಮನ ಮನೆಗೆ ಹೋಗಿ ಬಂದಷ್ಟು ಸುಲಭ ಅಲ್ಲ. ಪರಮಾತ್ಮ ತಂದೆಗೆ ಮಕ್ಕಳಾಗಿ ಪುನಃ ನೀವು ಇಂತಹ ಕೆಟ್ಟ ಕಾರ್ಯವನ್ನು ಮಾಡಿದರೆ ನೀವು ತಂದೆಯ ಹೆಸರನ್ನು ಹಾಳು ಮಾಡುತ್ತೀರಾ. ಅನೇಕರಿಗೆ ಪೆಟ್ಟು ಬೀಳುತ್ತಿರುತ್ತದೆ. ವಾರಸುದಾರರಾಗುವುದು ಚಿಕ್ಕಮ್ಮನ ಮನೆಗೆ ಹೋಗಿ ಬಂದಷ್ಟು ಸುಲಭ ಅಲ್ಲ. ಪ್ರಜೆಗಳಲ್ಲಿ ಕೆಲವರು ಶ್ರೀಮಂತ ಪ್ರಜೆಗಳಾಗುತ್ತಾರೆ. ಪ್ರಜೆಗಳಲ್ಲಿ ಕೆಲವರು ಎಷ್ಟು ಶ್ರೀಮಂತರಾಗುತ್ತಾರೆ ಅಂದರೆ ಆ ಮಾತನ್ನೇ ಕೇಳಬೇಡಿ. ಅಜ್ಞಾನ ಕಾಲದಲ್ಲೂ ಕೂಡ ಕೆಲವರು ಬಹಳ ಒಳ್ಳೆಯವರಿರುತ್ತಾರೆ. ಈ ಜ್ಞಾನ ಮಾರ್ಗದಲ್ಲೂ ಕೂಡ ಕೆಲವರು ಬಹಳ ಒಳ್ಳೆಯವರಾಗಿದ್ದಾರೆ. ಅಯೋಗ್ಯ ಮಕ್ಕಳನ್ನು ನೋಡಿ ತಂದೆ ಹೇಳುತ್ತಾರೆ, ನನ್ನ ಸಮ್ಮುಖದಿಂದ ದೂರ ಆಗು, ನನ್ನ ಎದುರಿಗೆ ನಿಲ್ಲಬೇಡ, ದೂರ ಆಗು ಎಂದು ಅಯೋಗ್ಯ ಮಗನಿಗೆ ತಂದೆ ಹೇಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿ ಒಬ್ಬರು ಅಥವಾ ಇಬ್ಬರ ಮಕ್ಕಳ ಮಾತಿಲ್ಲ. ಇಲ್ಲಿ ಮಾಯೆ ಬಹಳಷ್ಟು ಶಕ್ತಿಶಾಲಿಯಾಗಿದೆ. ಈಗ ಮಕ್ಕಳಾದ ನೀವು ಬಹಳಷ್ಟು ಅಂತರ್ಮುಖಿಗಳಾಗಬೇಕು. ಈ ಜ್ಞಾನ ಮಾರ್ಗದಲ್ಲಿ ನೀವು ಬಹಳಷ್ಟು ಅಂತರ್ಮುಖಿಗಳಾಗಬೇಕು. ನೀವು ಅಂತರ್ಮುಖಿಗಳಾದಾಗ ಅನ್ಯರಿಗೆ ಜ್ಞಾನವನ್ನು ತಿಳಿಸಲು ಸಾಧ್ಯ. ಯಾವಾಗ ನೀವು ಅಂತರ್ಮುಖಿಗಳಾಗಿ ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತೀರೋ ಆಗ ಅನೇಕರು ನಿಮಗೆ ಬಲಿಹಾರಿ ಆಗುತ್ತಾರೆ. ನಂತರ ಪುನಃ ಅನೇಕರು ಪಶ್ಚಾತ್ತಾಪವನ್ನು ಪಡುತ್ತಾರೆ. ನಾನು ಪರಮಾತ್ಮ ತಂದೆಗೆ ಇಷ್ಟೊಂದು ನಿಂದನೆಯನ್ನು ಮಾಡುತ್ತಾ ಬಂದೆ ಎಂದು ಅನೇಕರು ಪಶ್ಚಾತ್ತಾಪವನ್ನು ಪಡುತ್ತಾರೆ. ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆಯುವುದು ಅಥವಾ ಸ್ವಯಂ ಅನ್ನು ಈಶ್ವರ ಎಂದು ಹೇಳಿಕೊಳ್ಳುವುದು ಕಡಿಮೆ ಪಾಪ ಅಲ್ಲ. ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆದರೆ ಕಡಿಮೆ ಶಿಕ್ಷೆ ಸಿಗುವುದಿಲ್ಲ, ಬಹಳ ಜಾಸ್ತಿ ಶಿಕ್ಷೆ ಸಿಗುತ್ತದೆ. ನಾನೇ ಈಶ್ವರ ಆಗಿದ್ದೇನೆ ಎಂದು ಹೇಳಿಕೊಂಡಾಗಲೂ ಬಹಳಷ್ಟು ಜಾಸ್ತಿ ಶಿಕ್ಷೆ ಸಿಗುತ್ತದೆ. ಹಾಗೆ ಸುಮ್ಮನೆ ಯಾರೂ ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾರು ಪರಮಾತ್ಮ ತಂದೆ ಸರ್ವವ್ಯಾಪಿಯಾಗಿದ್ದಾರೆ, ನಾನೇ ಈಶ್ವರ ಆಗಿದ್ದೇನೆ ಎಂದು ಹೇಳುತ್ತಾರೆ, ಅವರ ಜೀವನದಲ್ಲಿ ಇನ್ನೂ ಜಾಸ್ತಿ ಕಷ್ಟ ಬರುತ್ತದೆ. ಈಗ ಇಂತಹ ಸಮಯ ಬರುತ್ತದೆ. ಆ ಸಮಯದಲ್ಲಿ ಪರಮಾತ್ಮ ತಂದೆ ಎಲ್ಲಾ ಮಕ್ಕಳ ಲೆಕ್ಕವನ್ನು ತೆಗೆದುಕೊಳ್ಳುತ್ತಾರೆ. ವಿನಾಶದ ಸಮಯದಲ್ಲಿ ಎಲ್ಲರ ಲೆಕ್ಕಾಚಾರ ಚುಕ್ತ ಆಗುತ್ತದೆ. ಆದ್ದರಿಂದ ಈಗ ನೀವು ಬಹಳಷ್ಟು ವಿಶಾಲ ಬುದ್ಧಿಯವರಾಗಬೇಕು. ಈ ಕಲಿಯುಗದ ಮನುಷ್ಯರನ್ನು ನೋಡಿ ಎಂತೆಂಥವರಿಗೆ ಶಾಂತಿಯ ಬಹುಮಾನವನ್ನು ನೀಡುತ್ತಾರೆ. ಈಗ ವಾಸ್ತವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಮಕ್ಕಳಾದ ನೀವೀಗ ಬರೆಯಬೇಕು, ಒಬ್ಬ ಪರಮಾತ್ಮ ತಂದೆ ಶ್ರೀಮತದಂತೆ ಜಗತ್ತಿನಲ್ಲಿ ಪವಿತ್ರತೆ, ಶಾಂತಿ, ಸಂಪತ್ತಿರುವ ರಾಜ್ಯ ಸ್ಥಾಪನೆ ಆಗುತ್ತಿದೆ. ಶ್ರೀಮತ ಅಂತೂ ಬಹಳ ಪ್ರಸಿದ್ಧ ಆಗಿದೆ. ಶ್ರೀಮದ್ ಭಗವದ್ಗೀತೆ ಅನ್ನುವ ಶಾಸ್ತ್ರಕ್ಕೆ ಎಷ್ಟೊಂದು ಗೌರವವನ್ನು ನೀಡುತ್ತಾರೆ. ಎಲ್ಲರೂ ಭಗವದ್ಗೀತೆಗೆ ಎಷ್ಟೊಂದು ಗೌರವವನ್ನು ನೀಡುತ್ತಾರೆ.
ಯಾರಾದರೂ ಶಾಸ್ತ್ರವನ್ನು ತೆಗೆದುಕೊಂಡು ಏನಾದರೂ ತಪ್ಪು ಕಾರ್ಯವನ್ನು ಮಾಡಿದರೆ ಅಥವಾ ಮಂದಿರದಲ್ಲಿ ಅನುಚಿತ ಕಾರ್ಯವನ್ನು ಮಾಡಿದರೆ ಎಲ್ಲರೂ ಎಷ್ಟೊಂದು ಜಗಳವನ್ನು ಮಾಡುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಈ ಸಂಪೂರ್ಣ ಜಗತ್ತೇ ಈಗ ಸುಟ್ಟು ಭಸ್ಮ ಆಗುತ್ತದೆ. ಈ ಸಮಯದಲ್ಲಿ ಈ ಜಗತ್ತಿನಲ್ಲಿ ಇರುವಂತಹ ಮಂದಿರಗಳು, ಮಸೀದಿಗಳು ಎಲ್ಲವೂ ಕೂಡ ಸುಟ್ಟು ಹೋಗುತ್ತದೆ. ಇದೆಲ್ಲವೂ ಆಗುವುದಕ್ಕಿಂತ ಮೊದಲು ನಾವು ಪವಿತ್ರರಾಗಬೇಕು. ನಾನು ಪವಿತ್ರ ಆತ್ಮ ಆಗಬೇಕು ಅನ್ನುವ ಚಿಂತೆ ನಿಮಗೆ ಇರಬೇಕು. ಮನೆ ಮತ್ತು ಮಕ್ಕಳನ್ನೂ ಕೂಡ ಸಂಭಾಲನೆ ಮಾಡಬೇಕು, ಮನೆಯನ್ನು ಸಂಭಾಲನೆ ಮಾಡಬೇಕು, ವ್ಯವಹಾರವನ್ನು ಕೂಡ ಮಾಡಬೇಕು. ಮಧುಬನಕ್ಕೆ ಬಹಳಷ್ಟು ಜನ ಮಕ್ಕಳು ಬರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕುರಿಯ ಹಿಂಡಿನಂತೆ ಎಲ್ಲಾ ಮಕ್ಕಳನ್ನು ತಂದೆ ಮಧುಬನದಲ್ಲಿ ಇಟ್ಟುಕೊಳ್ಳುವುದಿಲ್ಲ. ಏಕೆಂದರೆ ನಿಮ್ಮ ಈ ಜೀವನ ಅಮೂಲ್ಯ ಜೀವನ ಆಗಿದೆ. ನೀವೀಗ ಈ ಜೀವನವನ್ನು ಬಹಳಷ್ಟು ರಕ್ಷಣೆ ಮಾಡಿಕೊಳ್ಳಬೇಕು. ಸಣ್ಣ ಮಕ್ಕಳನ್ನು ಮಧುಬನಕ್ಕೆ ಕರೆದುಕೊಂಡು ಬರುವುದನ್ನು ನೀವೀಗ ನಿಲ್ಲಿಸಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಷ್ಟೆಲ್ಲಾ ಮಕ್ಕಳು ಮಧುಬನಕ್ಕೆ ಬಂದರೆ ಪರಮಾತ್ಮ ತಂದೆ ಇಷ್ಟೆಲ್ಲಾ ಮಕ್ಕಳನ್ನು ಇಲ್ಲಿ ಕುಳಿತು ಹೇಗೆ ಸಂಭಾಲನೆ ಮಾಡಲು ಸಾಧ್ಯ? ಮಕ್ಕಳಿಗೆ ತಂದೆಯ ಪತ್ರ ಪ್ರಾಪ್ತಿಯಾಗುತ್ತದೆ. ಮಕ್ಕಳು ತಿಳಿದುಕೊಳ್ಳುತ್ತಾರೆ, ಬಾಬಾ ನಾವು ನಿಮ್ಮ ಬಳಿ ಬರದೆ ನಾವು ಬೇರೆ ಎಲ್ಲಿಗೆ ಹೋಗಲು ಸಾಧ್ಯ? ನಡೆಯಿರಿ ಮಧುಬನಕ್ಕೆ ಎಂದು ಎಲ್ಲಾ ಮಕ್ಕಳು ತಂದೆಯ ಬಳಿ ಬರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಲ್ಲರೂ ಮಧುಬನಕ್ಕೆ ಬಂದು ಮಧುಬನದಲ್ಲಿ ಇರಲು ಪ್ರಾರಂಭ ಮಾಡಿಬಿಟ್ಟರೆ ಇದು ಧರ್ಮಶಾಲೆ ಆಗಿಬಿಡುತ್ತದೆ. ಪುನಃ ಇದಕ್ಕೆ ವಿಶ್ವವಿದ್ಯಾಲಯ ಎಂದು ಹೇಗೆ ಕರೆಯಲು ಸಾಧ್ಯ? ಎಲ್ಲರೂ ಮಧುಬನಕ್ಕೆ ಬಂದರೆ ಇದಕ್ಕೆ ವಿಶ್ವವಿದ್ಯಾಲಯ ಎಂದು ಹೇಗೆ ಕರೆಯಲು ಸಾಧ್ಯ? ಪರಮಾತ್ಮ ತಂದೆ ಎಲ್ಲಾ ಮಕ್ಕಳನ್ನು ಪರೀಕ್ಷೆ ಮಾಡುತ್ತಿದ್ದಾರೆ. ಪುನಃ ಯಾವಾಗ ಬೇಕಾದರೂ ತಂದೆ ಆಜ್ಞೆಯನ್ನು ನೀಡಬಹುದು, ಮಕ್ಕಳನ್ನು ಮಧುಬನಕ್ಕೆ ಕರೆದುಕೊಂಡು ಬರಬೇಡಿ ಎಂದು. ಈಗ ನಿಮ್ಮ ಬಂಧನ ಕೂಡ ಕಡಿಮೆ ಆಗುತ್ತದೆ. ಮಾತೆಯರ ಮೇಲೆ ತಂದೆಗೆ ಕರುಣೆ ಬರುತ್ತದೆ. ಈಗ ಮಕ್ಕಳಿಗೂ ಕೂಡ ಗೊತ್ತಿದೆ, ಶಿವ ತಂದೆಯಂತೂ ಗುಪ್ತ ಆಗಿದ್ದಾರೆ. ಮಕ್ಕಳು ಈ ಬ್ರಹ್ಮ ತಂದೆಗೂ ಅಷ್ಟೊಂದು ಗೌರವವನ್ನು ಕೊಡುವುದಿಲ್ಲ. ಮಕ್ಕಳು ತಿಳಿದುಕೊಂಡಿದ್ದಾರೆ, ನನಗೆ ಶಿವ ತಂದೆಯ ಜೊತೆಗೆ ಸಂಬಂಧ ಇದೆ, ನನ್ನ ಡೈರೆಕ್ಟ್ ಆದ ಸಂಬಂಧ ಶಿವ ತಂದೆಯ ಜೊತೆಗಿದೆ ಎಂದು ಮಕ್ಕಳು ತಿಳಿದುಕೊಂಡಿದ್ದಾರೆ. ಆದರೆ ಶಿವ ತಂದೆ ಈ ಬ್ರಹ್ಮ ತಂದೆಯ ತನುವಿನ ಮೂಲಕ ಜ್ಞಾನವನ್ನು ತಿಳಿಸುತ್ತಾರೆ ಅನ್ನುವ ಮಾತನ್ನು ಕೂಡ ಮಕ್ಕಳು ತಿಳಿದುಕೊಂಡಿಲ್ಲ. ಮಾಯೆ ಮಕ್ಕಳ ಮೂಗನ್ನು ಹಿಡಿದು ಮಕ್ಕಳ ಮೂಲಕ ಉಲ್ಟಾ ಕಾರ್ಯವನ್ನು ಮಾಡಿಸುತ್ತದೆ. ಮಾಯೆ ಯಾರನ್ನೂ ಬಿಡುವುದಿಲ್ಲ. ರಾಜಧಾನಿಯಲ್ಲಿ ಎಲ್ಲಾ ಪ್ರಕಾರದವರೂ ಬೇಕು. ಈ ಎಲ್ಲಾ ಮಾತಿನ ಸಾಕ್ಷಾತ್ಕಾರ ಅಂತ್ಯದಲ್ಲಿ ಆಗುತ್ತದೆ. ಅಂತ್ಯದಲ್ಲಿ ನಮಗೆ ಸಿಗುವಂತಹ ಶಿಕ್ಷೆಯ ಸಾಕ್ಷಾತ್ಕಾರ ಕೂಡ ಆಗುತ್ತದೆ. ಮಕ್ಕಳಿಗೆ ಆದಿಯ ಸಮಯದಲ್ಲಿ ಮೊದಲೇ ಎಲ್ಲಾ ಸಾಕ್ಷಾತ್ಕಾರ ಆಗಿದೆ. ಆದರೂ ಕೂಡ ಕೆಲವರು ಪಾಪವನ್ನು ಮಾಡುವುದನ್ನು ಬಿಡುವುದಿಲ್ಲ. ಕೆಲವು ಮಕ್ಕಳು ನಾನು ಥರ್ಡ್ ಕ್ಲಾಸ್ನಲ್ಲೇ ಬರಬೇಕು ಎಂದು ಗಂಟನ್ನು ಹಾಕಿಕೊಂಡು ಬಿಟ್ಟಿದ್ದಾರೆ. ಆದ್ದರಿಂದ ಪಾಪವನ್ನು ಮಾಡುವುದನ್ನು ಬಿಡುವುದೇ ಇಲ್ಲ.
ಇನ್ನೂ ಬಹಳ ಚೆನ್ನಾಗಿ ಶಿಕ್ಷೆಯನ್ನು ಅನುಭವ ಮಾಡುವುದಕ್ಕೋಸ್ಕರ ತಯಾರಿಯನ್ನು ಮಾಡಿಕೊಳ್ಳುತ್ತಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳಿಗೆ ಈ ಮಾತನ್ನು ತಿಳಿಸಲೇಬೇಕಾಗುತ್ತದೆ. ಈಗ ನೀವು ಪಾಪವನ್ನೇ ಮಾಡಬೇಕು ಅನ್ನುವ ಗಂಟನ್ನು ಹಾಕಿಕೊಳ್ಳಬೇಡಿ. ಅಂದರೆ ನಾನು ಥರ್ಡ್ ಕ್ಲಾಸ್ನಲ್ಲೇ ಬರಬೇಕು ಅನ್ನುವ ಗಂಟನ್ನು ಹಾಕಿಕೊಳ್ಳಬೇಡಿ. ನಾನೀಗ ಈ ಲಕ್ಷ್ಮೀ ನಾರಾಯಣರ ಸಮಾನ ಆಗಬೇಕು ಅನ್ನುವ ಗಂಟನ್ನು ನಿಮ್ಮ ಬಟ್ಟೆಗೆ ಹಾಕಿಕೊಳ್ಳಿ. ಯಾವುದಾದರೂ ಮಾತನ್ನು ಮರೆಯಬಾರದು ಎಂದು ಬಟ್ಟೆಗೆ ಗಂಟನ್ನು ಹಾಕಿಕೊಳ್ಳುತ್ತಾರೆ. ಅದೇ ರೀತಿ ನಾನೀಗ ಲಕ್ಷ್ಮಿ ಅಥವಾ ನಾರಾಯಣ ಆಗಬೇಕು ಅನ್ನುವ ಗಂಟನ್ನು ಹಾಕಿಕೊಳ್ಳಿ. ಕೆಲವು ಮಕ್ಕಳು ಒಳ್ಳೆಯ ಮಾತಿನ ಗಂಟನ್ನು ಹಾಕಿಕೊಳ್ಳುತ್ತಾರೆ. ಈ ದಿನ ನಾನು ಅಂತಹ ಯಾವುದೇ ಪಾಪದ ಕಾರ್ಯವನ್ನು ಮಾಡಲಿಲ್ಲ ತಾನೆ ಅನ್ನುವ ಚಾರ್ಟ್ ಅನ್ನು ಬರೆಯುತ್ತಾರೆ. ಈ ರೀತಿ ಬಹಳಷ್ಟು ಮಕ್ಕಳು ಚಾರ್ಟ್ ಅನ್ನು ಇಡುತ್ತಿದ್ದರು. ಚಾರ್ಟ್ ಅನ್ನು ಇಡುತ್ತಿದ್ದಂತಹ ಮಕ್ಕಳು ಕೂಡ ಇಂದು ಜ್ಞಾನ ಮಾರ್ಗದಲ್ಲಿ ಇಲ್ಲ. ಮಾಯೆ ಮಕ್ಕಳಿಗೆ ಬಹಳಷ್ಟು ಕಾಟವನ್ನು ಕೊಡುತ್ತದೆ. ಅರ್ಧ ಕಲ್ಪದವರೆಗೂ ನಾನು ನಿಮಗೆ ಸುಖವನ್ನು ನೀಡುತ್ತೇನೆ, ಪುನಃ ಅರ್ಧ ಕಲ್ಪ ಮಾಯೆ ನಿಮಗೆ ದುಃಖವನ್ನು ನೀಡುತ್ತದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಅಂತರ್ಮುಖಿಗಳಾಗಿ ಶರೀರದ ಅಭಿಮಾನದಿಂದ ದೂರ ಆಗಿರುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ನಿಮ್ಮ ಆಹಾರ ಪಾನೀಯವನ್ನು ಸುಧಾರಣೆ ಮಾಡಿಕೊಳ್ಳಬೇಕು. ಆಹಾರ ಪಾನೀಯದ ಜೊತೆಗೆ ನಡತೆಯನ್ನೂ ಕೂಡ ಸುಧಾರಣೆ ಮಾಡಿಕೊಳ್ಳಬೇಕು. ಕೇವಲ ಸ್ವಯಂನ ಖುಷಿಗೋಸ್ಕರ ಹುಡುಗಾಟಿಕೆಯನ್ನು ಮಾಡಬಾರದು. ಅಂದರೆ ಸ್ವಯಂವನ್ನು ಖುಷಿಪಡಿಸಿಕೊಂಡು ಹುಡುಗಾಟಿಕೆಯನ್ನು ಮಾಡಬಾರದು. ಸೆಕೆಂಡ್ ಪಾಯಿಂಟ್, ಏರುವ ಕಲೆ ಬಹಳ ಉನ್ನತವಾಗಿದೆ. ಆದ್ದರಿಂದ ಬಹಳಷ್ಟು ಎಚ್ಚರಿಕೆಯಿಂದ ಮಾರ್ಗದಲ್ಲಿ ಮುಂದೆ ಹೋಗಬೇಕು. ಬಹಳಷ್ಟು ಎಚ್ಚರಿಕೆಯಿಂದ ಪ್ರತಿಯೊಂದು ಕಾರ್ಯವನ್ನು ಮಾಡಬೇಕು ಎಂದು ಅಹಂಕಾರದಲ್ಲಿ ಬರಬಾರದು. ಉಲ್ಟಾ ಕರ್ಮವನ್ನು ಮಾಡಿ ಶಿಕ್ಷೆಯನ್ನು ತಯಾರು ಮಾಡಿಕೊಳ್ಳಬಾರದು. ಅಂದರೆ ಪಾಪದ ಕಾರ್ಯವನ್ನು ಮಾಡಿ ಶಿಕ್ಷೆಯನ್ನು ಅನುಭವ ಮಾಡಲು ತಯಾರಿಯನ್ನು ಮಾಡಿಕೊಳ್ಳಬಾರದು. ನಾನೀಗ ಈ ಲಕ್ಷ್ಮಿ ಅಥವಾ ನಾರಾಯಣರ ಸಮಾನ ಆಗಬೇಕು ಎಂದು ಗಂಟನ್ನು ಹಾಕಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ. ಆತ್ಮಿಕತೆಯ ಶ್ರೇಷ್ಠ ಸ್ಥಿತಿಯ ಮೂಲಕ ವಾತಾವರಣವನ್ನು ಆತ್ಮಿಕ ವಾತಾವರಣವನ್ನಾಗಿ ಮಾಡುವಂತಹ ಸಹಜ ಪುರುಷಾರ್ಥಿಗಳಾಗಿ ಆತ್ಮಿಕತೆಯ ಸ್ಥಿತಿಯ ಮೂಲಕ ನಿಮ್ಮ ಸೇವಾ ಕೇಂದ್ರದಲ್ಲಿ ಇಂತಹ ಆತ್ಮಿಕ ವಾತಾವರಣವನ್ನು ನಿರ್ಮಾಣ ಮಾಡಿ. ಆ ಆತ್ಮಿಕ ವಾತಾವರಣದ ಮೂಲಕ ಸ್ವಯಂನ ಉನ್ನತಿ ಕೂಡ ಆಗಬೇಕು ಮತ್ತು ಆ ವಾತಾವರಣದಲ್ಲಿ ಬರುವಂತಹ ಆತ್ಮರ ಉನ್ನತಿ ಕೂಡ ಸಹಜವಾಗಿ ಆಗಬೇಕು. ಏಕೆಂದರೆ ಯಾರು ಹೊರಗಡೆಯ ವಾತಾವರಣದಿಂದ ಸುಸ್ತಾಗಿ ಇಲ್ಲಿಗೆ ಬರುತ್ತಾರೋ ಅವರಿಗೆ ಎಕ್ಸ್ಟ್ರಾ ಸಹಯೋಗದ ಅವಶ್ಯಕತೆ ಇರುತ್ತದೆ. ಆದ್ದರಿಂದ ಈ ಆತ್ಮಿಕ ವಾತಾವರಣದ ಸಹಯೋಗವನ್ನು ಅವರಿಗೆ ನೀಡಿ.
ಸಹಜವಾಗಿ ಪುರುಷಾರ್ಥವನ್ನು ಮಾಡಿ ಮತ್ತು ಅನ್ಯರ ಮೂಲಕ ಸಹಜವಾಗಿ ಪುರುಷಾರ್ಥವನ್ನು ಮಾಡಿಸಿ. ಬರುವಂತಹ ಪ್ರತಿಯೊಬ್ಬ ಆತ್ಮರು ಅನುಭವವನ್ನು ಮಾಡಬೇಕು. ಈ ಸ್ಥಾನ ಸಹಜವಾಗಿ ಉನ್ನತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವ ಸ್ಥಾನ ಆಗಿದೆ ಎಂದು ಇಂದಿನ ಶ್ಲೋಗನ್ ಆಗಿದೆ. ವರದಾನಿಗಳಾಗಿ ಶುಭ ಭಾವನೆ ಮತ್ತು ಶುಭ ಕಾಮನೆಯ ವರದಾನವನ್ನು ನೀಡುತ್ತಾ ಇರಿ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಕಂಬೈನ್ಡ್ ರೂಪದ ಸ್ಮೃತಿಯ ಮೂಲಕ ಸದಾ ವಿಜಯಿಗಳಾಗಿ. ಪರಮಾತ್ಮ ತಂದೆ ನಮ್ಮ ಜೊತೆಗೆ ಕಂಬೈನ್ಡ್ ಆಗಿದ್ದಾರೆ. ಆದ್ದರಿಂದ ಉಮಂಗ್ ಉತ್ಸಾಹದ ಮೂಲಕ ಸದಾ ಮುಂದೆ ಹೋಗುತ್ತಾ ಇರಬೇಕು. ದುರ್ಬಲತೆ ಅಥವಾ ಬೇಸರವನ್ನು ಪರಮಾತ್ಮ ತಂದೆಗೆ ಅರ್ಪಣೆ ಮಾಡಿ. ನಿಮ್ಮ ಬಳಿ ದುರ್ಬಲತೆ ಅಥವಾ ಬೇಸರವನ್ನು ಇಟ್ಟುಕೊಳ್ಳಬೇಡಿ. ಕೇವಲ ನಿಮ್ಮ ಬಳಿ ಉಮಂಗ್ ಉತ್ಸಾಹವನ್ನು ಇಟ್ಟುಕೊಳ್ಳಿ. ಸದಾ ಉಮಂಗ್ ಉತ್ಸಾಹದಲ್ಲಿ ನೃತ್ಯವನ್ನು ಮಾಡುತ್ತಾ ಇರಿ ಮತ್ತು ಉಮಂಗ್ ಉತ್ಸಾಹದಲ್ಲೇ ಹಾಡನ್ನು ಹೇಳುತ್ತಾ ಇರಿ. ಅದರ ಜೊತೆ ಜೊತೆಗೆ ಬ್ರಹ್ಮ ಭೋಜನವನ್ನು ಉಮಂಗ್ ಉತ್ಸಾಹದಿಂದ ಸ್ವೀಕಾರ ಮಾಡುತ್ತಾ ಇರಿ. ಒಳ್ಳೆಯದು. Omshanti.